Zee ಕನ್ನಡದ ಜನಪ್ರಿಯ ಧಾರಾವಾಹಿ ಕರ್ಣ. ಕರ್ಣ ಸೀರಿಯಲ್ ಮನೆ ಮಂದಿಯೆಲ್ಲ ಕುಳಿತು ನೋಡುವಂತಹ ಧಾರಾವಾಹಿ. ಈ ಧಾರಾವಾಹಿಯಲ್ಲಿ ಕರ್ಣನ ಮೇಲೆ ನಿಧಿಗೆ, ನಿಧಿ ಮೇಲೆ ಕರ್ಣನಿಗೆ ಪ್ರೀತಿ ಮೂಡಿಬಂದಿದೆ. ಈ ಪ್ರೀತಿ ಮದುವೆಯ ಹಂತಕ್ಕೂ ಸಹ ತಲುಪಿದೆ. ಮದುವೆ ಮಂಟಪದಲ್ಲಿ ನಿಧಿಗಾಗಿ ಕಾದಿ ಕುಳಿತಂತಹ ಕರ್ಣನಿಗೆ ಒಂದು Big Twist, ಅದೇ ರೀತಿ ನಮಗೆಲ್ರಿಗೂ ಸಹ ಒಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಮದುವೆ ಮಂಟಪದಲ್ಲಿ ನಿಧಿ ತನ್ನ ಹೆಂಡತಿಯಾಗಿ ಬರ್ತಾಳೆ ಅನ್ನೋ ಒಂದು ಕನಸನ್ನು ಹೊತ್ತಿ ಮದುಮಗನಾಗಿ ಕುಳಿತಿರ್ತಾನೆ ಕರ್ಣ. ಆದರೆ ಅಲ್ಲೇ ಕಾದಿತ್ತು ಶಾಕ್. ಏನಪ್ಪ ಅಂತಂದರೆ ಬಂದಿದ್ದು ನಿಧಿ ಅಲ್ಲ, ನಿತ್ಯ. ನಿಧಿಯ ಬದಲಾಗಿ ಯಾಕೆ ನಿತ್ಯ ಬಂದ್ಲು? ಕರ್ಣ ಯಾಕೆ ನಿತ್ಯಗೆ ತಾಳಿ ಕಟ್ಟಿದ? ಕರ್ಣ ನಿತ್ಯಗೆ ತಾಳಿ ಕಟ್ತಾ ಇರಬೇಕಾದ್ರೆ ನಿಧಿ ಅಲ್ಲಿದ್ದರೂ ಸಹ ಏನೂ ಮಾತಾಡದೆ ಕಣ್ಣೀರು ಹಾಕ್ತಾ ಯಾಕೆ ಬಂದ್ಲು? ತಾಳಿ ಕಟ್ಟೋ ಸಂದರ್ಭದಲ್ಲಿ ಕರ್ಣ ನಿಧಿಯನ್ನು, ನಿಧಿ ಕರ್ಣನನ್ನು, ನಿತ್ಯ ಹಾಗೆ ಕರ್ಣನನ್ನು ದೃಷ್ಟಿ ಇಟ್ಟು ನೋಡ್ತಾರೆ. ಆದರೆ ಒಬ್ಬರಲ್ಲಿ ಒಬ್ಬರಿಗೆ ಉತ್ತರನೇ ಇಲ್ಲ. ನಿತ್ಯನೂ ಸಹ ಈ ಮದುವೆಯನ್ನು ತನ್ನ ಇಷ್ಟದಿಂದನೇ ಮಾಡ್ತಾಳ ಅಥವಾ ಕರ್ಣ ಯಾವ ಒತ್ತಾಯಕ್ಕೆ ನಿತ್ಯಗೆ ತಾಳಿ ಕಟ್ತಾನೆ? ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗತ್ತೆ. ತಾಳಿ ಕಟ್ಟಿದಂತಹ ಕರ್ಣನಿಗೆ ಮತ್ತೊಂದು ಟ್ವಿಸ್ಟ್ ಎದುರಾಗುತ್ತೆ. ಏನಪ್ಪ ಅಂದರೆ, ತಾಳಿ ಕಟ್ಟಿದ ನಂತರ ಸಪ್ತಪದಿಯನ್ನು ತೊಳಿತಾ ಇರಬೇಕಾದ್ರೆ ನಿತ್ಯಾಳ ಕೈ ಹಿಡಿದು ಹೋಗಬೇಕಾದ್ರೆ ಕೈಯ ಒಂದು ನಾಡಿ ಬಡಿತವನ್ನು ಕರ್ಣ ಗಮನಿಸ್ತಾನೆ. ಆ ನಾಡಿ ಬಡಿತವನ್ನು ಕರ್ಣ ಗಮನಿಸಿದಾಗ ಆತನಿಗೆ ತಿಳಿಯುತ್ತೆ ನಿತ್ಯ ಪ್ರೆಗ್ನೆಂಟ್ ಇದ್ದಾಳೆ ಅಂತ ಹೇಳಿ. ಹಾಗಾದರೆ ಈ ಒಂದು ಪ್ರೆಗ್ನೆಂಟ್ಗೆ ಕಾರಣ ಯಾರು? ಇದು ಮತ್ತೊಂದು ಶಾಕ್ ಕರ್ಣನಿಗೆ. ನಿತ್ಯಾಳ ಒಡಲಲ್ಲಿರುವಂತಹ ಗುಟ್ಟು ರಟ್ಟಾಗುತ್ತಾ? ನಿತ್ಯ ತಲೆ ತಿರುಗಿ ಬೀಳ್ತಾಳ? ಆಸ್ಪತ್ರೆಗೆ ಸೇರ್ತಾಳ? ನಂತರ ಏನಾಗುತ್ತೆ? ಮುಂದಿನ ಎಪಿಸೋಡ್ಗಳಲ್ಲಿ ನಾವೆಲ್ಲರೂ ಸಹ ನೋಡಬೇಕಾಗತ್ತೆ. ಏನೇ ಆಗಲಿ, ಕರ್ಣ ಮತ್ತು ನಿಧಿ ಜೋಡಿ ತುಂಬ ಚೆನ್ನಾಗಿತ್ತು. ಮಧ್ಯದಲ್ಲಿ ಈ ಒಂದು ನಿತ್ಯನ ಯಾಕೆ ತೆಗೆದುಕೊಂಡು ಬಂದು ಆತನಿಗೆ ಕರ್ಣನಿಗೆ ನಿತ್ಯನೇ ಯಾಕೆ ಮದುವೆ ಮಾಡಿಸಿದ್ರು? ಇದು ಅವರಿಬ್ಬರ ಒಂದು ಗಂಡ ಹೆಂಡತಿ ಸಂಬಂಧ ಹೀಗೆ ಮುಂದುವರಿಯುತ್ತಾ? ತೇಜಸ್ ಎಲ್ಲಿ ಹೋದ? ತೇಜಸ್ ಈ ಮದುವೆ ಮಂಟಪದಿಂದ ಓಡಿ ಹೋದ್ನ ಅಥವಾ ಏನು ಅಂತ ಹೇಳಿ ಮುಂದಿನ ಎಪ ಎಪಿಸೋಡ್ಗಳಲ್ಲಿ ನಾವೆಲ್ಲರೂ ನೋಡಬೇಕಾಗತ್ತೆ. ಒಟ್ಟಾರೆಯಾಗಿ ಎಲ್ಲ ಮನೆ ಮಂದಿಯನ್ನು ಮನಸ್ಸನ್ನು ಗೆದ್ದಂತಹ ಒಂದು ಜನಪ್ರಿಯ ಸೀರಿಯಲ್ ಅಂತ ಹೇಳಿದ್ರೆ ಅದು ಕರ್ಣ. Karna Serial ಬಂತು ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸು ಆಗಿರೋವರೆಗೂ ಸಹ ಪ್ರತಿಯೊಬ್ಬರು ಟಿ ವಿ ಮುಂದೆ ಕುತ್ಕೊಂಡು ಕರ್ಣ ಸೀರಿಯಲನ್ನು ಕಣ್ಣು ಮಿಟುಕಿಸಿದಂತೆ ನೋಡ್ತಾ ಇದ್ದಾರೆ. ಅಂಥ ಒಂದು ಅಚ್ಚುಮೆಚ್ಚಿನ ಜನಪ್ರಿಯ ಧಾರಾವಾಹಿ ಈ ಕರ್ಣ. ಕರ್ಣ ಸೀರಿಯಲ್ ಟೀಮ್ಗೆ ನಮ್ಮೆಲ್ಲರ ಒಂದು ಬೆಂಬಲ ಸಹಕಾರ ಯಾವಾಗಲೂ ಇರುತ್ತೆ. All the best Karna team.